SAMAGRA times. Sindhanur ನಗರದ ಒಳಬಳ್ಳಾರಿ ರಸ್ತೆಯಲ್ಲಿರುವ ಕರ್ನಾಟಕ ಸರ್ಕಾರದ ರಾಜ್ಯ ಪ್ರಶಸ್ತಿ ಪುರಸ್ಕೃತ ಸಂಸ್ಥೆಯಾದ ಶ್ರೀಮಠ ಸೇವಾ ಟ್ರಸ್ಟ್ ಹರೇಟ್ನೂರು ಅಡಿಯಲ್ಲಿ ಕಾರ್ಯನಿರ್ವಹಿಸುತ್ತಿರುವ ಕಾರುಣ್ಯ ನೆಲೆ ವೃದ್ಧಾಶ್ರಮ ಹಾಗೂ ವಯಸ್ಕರ ಬುದ್ಧಿಮಾಂದ್ಯ ಆಶ್ರಮದಲ್ಲಿ ಲಿಂಗಸುಗೂರು ತಾಲೂಕಿನ ಹೊನ್ನಹಳ್ಳಿ ಗ್ರಾಮದ ಪೇರಿ ಕುಟುಂಬದ ವತಿಯಿಂದ ದಿವಂಗತ ಗುರುಪಾದಪ್ಪ ಮಹದೇವಪ್ಪ ಪೇರಿ ಅವರ 13ನೇ ವರ್ಷದ ಪುಣ್ಯಾರಾಧನೆ ಕಾರ್ಯಕ್ರಮ ಆಶ್ರಮದಲ್ಲಿ ಇಡೀ ದಿನದ ಮಹಾಪ್ರಸಾದ ಸೇವೆ ಹಾಗೂ ಹಣ್ಣು ಹಂಪಲುಗಳನ್ನು ವಿತರಿಸುವ ಮೂಲಕ ಅರ್ಥಪೂರ್ಣವಾಗಿ ನೆರವೇರಿಸಿದರು.
ಒಳಬಳ್ಳಾರಿ ಶಶೀಂದ್ರ ಕಾರುಣ್ಯ ಕುಟುಂಬದಲ್ಲಿ ಕಾರುಣ್ಯ ಕರುಣಾಮಯಿಗಳು, ಕಾರುಣ್ಯ ಕಣ್ಮಣಿಗಳು, ಈ ಕಾರುಣ್ಯ ಕುಟುಂಬದ ನಿರಂತರ ಮಾರ್ಗದರ್ಶಕರು, ಕಾರುಣ್ಯ ಕುಟುಂಬದ ಯಜಮಾನರಾದ ಕಾರುಣ್ಯ ಮೂರ್ತಿಗಳಾದ ಶ್ರೀ ದಿವಂಗತ ಗುರುಪಾದಪ್ಪ ಮಹಾದೇವಪ್ಪ ಪೇರಿ ಸಾಕಿನ ಹೊನ್ನಹಳ್ಳಿ ತಾಲೂಕು ಲಿಂಗಸೂಗೂರಿವರ 13ನೇ ವರ್ಷದ ಪುಣ್ಯಾರಾಧನೆ ಕಾರ್ಯಕ್ರಮವನ್ನು ಅವರ ಪ್ರೀತಿಯ ಸುಪುತ್ರರು, ಈ ಕಾರುಣ್ಯಾಶ್ರಮದ ನಿರಂತರ ಮಾರ್ಗದರ್ಶಕರು ಆಗಿರುವಂತಹ ಶ್ರೀ ರಾಜಶೇಖರಪ್ಪ ಪೇರಿ ಮತ್ತು ಶ್ರೀ ಅಮರೇಶಪ್ಪ ಪೇರಿ ಮತ್ತು ಶ್ರೀ ಬಸವರಾಜಪ್ಪ ಪೇರಿ ಮತ್ತು ಅವರ ಪ್ರೀತಿಯ ಮಗಳಾಗಿರುವಂತಹ ಶ್ರೀಮತಿ ಸುಮಂಗಲ ಗಂಡ ದಿವಂಗತ ನಿಜಲಿಂಗಪ್ಪ ಮತ್ತು ಇನ್ನೋರ್ವ ಸುಪುತ್ರ ಆಗಿರುವಂತಹ ಶ್ರೀ ಮಲ್ಲಿಕಾರ್ಜುನ್ ಪೇರಿ ಮತ್ತು ಅವರ ಅಪಾರ ಕುಟುಂಬ ವರ್ಗ, ಸೊಸೆಯಂದಿರು, ಅಳಿಯಂದಿರು, ಮೊಮ್ಮಕ್ಕಳು ಮತ್ತು ಲಿಂಗಸೂಗೂರು ತಾಲೂಕಿನ ಪೇರಿ ಕುಟುಂಬದ ವತಿಯಿಂದ ಪ್ರತಿ ವರ್ಷದ ಪದ್ಧತಿಯಂತೆ ನಮ್ಮ ದಿವಂಗತ ಮಹಾದೇವಪ್ಪ ಗುರುಪಾದಪ್ಪ ಮಹಾದೇವಪ್ಪ ಪೇರಿಯವರ ಒಂದು ಪುಣ್ಯಾರಾಧನೆಯನ್ನು ಮಾಡಿಕೊಂಡು ಬಂದಿರುವಂತಹದ್ದು ಹೊನ್ನಳ್ಳಿಯ ಪೇರಿ ಕುಟುಂಬದ ಒಂದು ಸಂಪ್ರದಾಯ. ಇಂಥ ನಿಟ್ಟಿನಲ್ಲಿ ಸುಮಾರು 12 ವರ್ಷಗಳ ಹಿಂದೆ ನಮ್ಮನ್ನೆಲ್ಲ ಅಗಲಿರುವಂತಹ ಗುರುಪಾದಪ್ಪ ಅವರ ಪುಣ್ಯಾರಾಧನೆಯನ್ನು ನಮ್ಮ ಕಾರುಣ್ಯಾಶ್ರಮದಲ್ಲಿ ಪ್ರತಿ ವರ್ಷವೂ ಕೂಡ ಅವರ ಪ್ರೀತಿಯ ಸುಪುತ್ರರು ಮತ್ತು ನಮ್ಮ ಕಾರುಣ್ಯಾಶ್ರಮದ ಸಲಹಾ ಸಮಿತಿ ಹಿರಿಯರಾಗಿರುವಂತಹ ಅಮರೇಶಪ್ಪವರು ಅವರ ಪಿತೋಶ್ರೀಯವರ ಒಂದು ಈ ಪುಣ್ಯಾರಾಧನೆಯನ್ನು ಮಾಡಿಕೊಂಡು ಬಂದಿರುವಂತಹದ್ದು. ಈ ಒಂದು ಕಾರ್ಯಕ್ರಮದಲ್ಲಿ ಬಹಳ ಒಂದು ಕಡೆ ದುಃಖದ ಕಾರ್ಯಕ್ರಮ ಆದರೆ ಇನ್ನೊಂದು ಕಡೆ ಸಂತೋಷದ ಕಾರ್ಯಕ್ರಮ. ದುಃಖದ ಕಾರ್ಯಕ್ರಮ ಏನಂದ್ರೆ ಪೇರಿ ಕುಟುಂಬದ ಒಂದು ಹಿರಿಯರಾಗಿರುವಂತಹ ಗುರುಪಾದಪ್ಪ ಅವರು 12 ವರ್ಷಗಳಿಂದ ನಮ್ಮನ್ನೆಲ್ಲ ಅಗಲಿರುವಂತಹದ್ದು. ಸಂತೋಷದ ಕಾರ್ಯಕ್ರಮ ಎಂದರೆ ಸಮಾಜಕ್ಕೆ ಬಹಳ ಬಹುದೊಡ್ಡ ಸಂದೇಶ ನೀಡುವಂತಹ ಕಾರ್ಯಕ್ರಮ ಇದು. ಯಾಕಂದ್ರೆ ಇವತ್ತು ಅದೆಷ್ಟೋ ಜನ ತಮ್ಮ ತಂದೆ ತಾಯಿಗಳನ್ನ ಇಂತಹ ಒಂದು ವೃದ್ಧಾಶ್ರಮಕ್ಕೆ ಕಳಿಸುವಂತಹ ಒಂದು ಸ್ಥಿತಿಗತಿಗಳನ್ನ ನಾವೆಲ್ಲರೂ ಕೂಡ ಅರ್ಥಕೊಳ್ತಾ ಇದ್ವಿ. ದಿನನಿತ್ಯಲೂ ಕೂಡ ಹಲವಾರು ಸಾಮಾಜಿಕ ಜಾಲತಾಣದಲ್ಲಿ ಆಗಿರ್ಬೋದು ಅಥವಾ ಈಗಿನ ಒಂದು ವ್ಯವಸ್ಥೆಯಲ್ಲಿ ನಾವೆಲ್ಲ ನೋಡ್ತಾ ಇದ್ದೀವಿ. ಇಂಥ ನಿಟ್ಟಿನಲ್ಲಿ ಅವರು ಸುಮಾರು ವರ್ಷಗಳ ಹಿಂದೆ ಈ ಕಾರುಣ್ಯಾಶ್ರಮಕ್ಕೆ ಅವರು ಭೇಟಿ ನೀಡಿ ಪ್ರತಿ ವರ್ಷವೂ ಕೂಡ ಅವರೊಂದು ಹಿರಿಯರ ಒಂದು ಪುಣ್ಯಾರಾಧನೆಯನ್ನ ಇಲ್ಲಿರುವಂತಹ ಎಲ್ಲ ಹಿರಿಯ ಜೀವಿಗಳ ಮತ್ತು ಬುದ್ಧಿಮಾಂದ್ಯ ಜೀವಿಗಳ ಒಂದು ಹಸಿವು ನೀಗಿಸುವ ಮೂಲಕ ಯಾವತ್ತಿಗೂ ಕೂಡ ನಾವೆಲ್ಲರೂ ಕೂಡ ಪೇರಿ ಕುಟುಂಬದ ಪ್ರತಿಯೊಬ್ಬರು ಕೂಡ ಕಾರುಣ್ಯಾಶ್ರಮದ ಎಲ್ಲ ಹಿರಿಯ ನಾಗರಿಕರಲ್ಲಿ, ವಯಸ್ಕರ ಬುದ್ಧಿಮಾಂದ್ಯ ಜೀವಿಗಳಲ್ಲಿ ನಾವೆಲ್ಲರೂ ಕೂಡ ನಿಮ್ಮ ಜೊತೆಗಿದ್ದೀವಿ ಅನ್ನೋ ಒಂದು ಸಂದೇಶವನ್ನು ನೀಡ್ತಾ ದಿವಂಗತ ಗುರುಪಾದಪ್ಪ ಅವರೊಂದು ಪುಣ್ಯಾರಾಧನೆಯನ್ನು ಮಾಡ್ಕೊಂಡು ಬಂದಿದ್ದಾರೆ. ಖುಷಿ ಆಗ್ತದೆ. ಯಾಕಂದ್ರೆ ಇಂಥ ಒಬ್ಬ ಕರುಣಾಮಯಿ ಮನಸ್ಸುಗಳು, ಇಂಥ ಒಬ್ಬ ಕಾರುಣ್ಯ ಮೂರ್ತಿಗಳು ಇರೋದ್ರಿಂದ ಈ ಕಾರುಣ್ಯಾಶ್ರಮದ ನಿರ್ವಹಣೆ ಜರುಗ್ತಾ ಇದೆ ಅನ್ನೋ ಒಂದು ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಯಾವತ್ತಿಗೂ ಕೂಡ ನಮ್ಮ ಗುರುಪಾದಪ್ಪ ಮಹಾದೇವಪ್ಪ ಪೇರಿಯವರು ನಮ್ಮ ಜೊತೆಗೆ ಇಲ್ಲ ಎನ್ನುವ ಒಂದು ನೋವಿಲ್ಲ. ಇಲ್ಲಿರುವಂತಹ ಎಲ್ಲ ಹಿರಿಯ ಜೀವಿಗಳ ಮಧ್ಯೆ ಮತ್ತು ಇಲ್ಲಿರುವಂತಹ ಪ್ರತಿಯೊಂದು ಜೀವಿಗಳಲ್ಲಿ ಕೂಡ ಗುರುಪಾದಪ್ಪವರು ನಮ್ಮ ಜೊತೆ ಇದ್ದಾರೆ ಅನ್ನೋ ಒಂದು ಭಾವನೆಯನ್ನು ನಾವು ಇಟ್ಕೊಂಡು ಇವತ್ತು ನಾವು ಪೇರಿ ಕುಟುಂಬಕ್ಕೆ ಒಂದು ಹರಸಿ ಆರೈಸಿ ಆಶೀರ್ವದಿಸುವ ಮೂಲಕ ಅವರ ಕುಟುಂಬಕ್ಕೆ ದಿವಂಗತ ಗುರುಪಾದಪ್ಪ ಮಹಾದೇವಪ್ಪ ಪೇರಿ ಅವರ ಅಗಲಿಕೆಯನ್ನು ಭರಿಸುವಂತಹ ಶಕ್ತಿಯನ್ನ ಆ ಭಗವಂತ ಕರುಣಿಸಲಿ ಮತ್ತು ಅದೇ ರೀತಿ ಅವರ ಆತ್ಮಕ್ಕೆ ಆ ಭಗವಂತ ನಿರಂತರ ಆತ್ಮಶಾಂತಿಯನ್ನು ಕರುಣಿಸಲಿ ಅನ್ನೋ ಒಂದು ವಿಶೇಷ ಪ್ರಾರ್ಥನೆಯೊಂದಿಗೆ ಈಗಾಗಲೇ ವಿಶೇಷ ಪೂಜೆಯನ್ನು ಕೂಡ ಅಪ್ಪಾಜಿಯವರ ಒಂದು ಭಾವಚಿತ್ರಕ್ಕೆ ವಿಶೇಷ ಪೂಜೆಯನ್ನು ಕೂಡ ಸಲ್ಲಿಸಿದ್ದೀವಿ. ಮತ್ತೊಮ್ಮೆ ಮಗದೊಮ್ಮೆ ನಾವು ಹೊನ್ನಳ್ಳಿಯ ಪೇರಿ ಕುಟುಂಬದ ಎಲ್ಲ ಕುಟುಂಬದ ಸದಸ್ಯರಿಗೂ ಕೂಡ ನಮ್ಮ ಸಿಂಧನೂರಿನ ಕರುಣೆಯ ಕಾರುಣ್ಯ ಕುಟುಂಬದ ವತಿಯಿಂದ ಧನ್ಯವಾದಗಳನ್ನು ಅರ್ಪಣೆ ಮಾಡೋದ್ರ ಮೂಲಕ ಶ್ರೀ ದಿವಂಗತ ಗುರುಪಾದಪ್ಪ ಮಹಾದೇವಪ್ಪ ಪೇರಿಯವರಿಗೆ ಭಾವಪೂರ್ಣ ಶ್ರದ್ಧಾಂಜಲಿ ಸಲ್ಲಿಸ್ತೀವಿ. ಜೈ ಹಿಂದ್, ಜೈ ಭಾರತ್.